ಕೆರೆಯ ಜಾಗವನ್ನ ನಮಗೆ ಬಿಡಿಸಿಕೊಡಿ ಗ್ರಾಮಸ್ಥರ ಮನವಿ ಮಧುಗಿರಿ ತಾಲೂಕು ದೊಡ್ಡೇರಿ ಓಬಳಿ ಕಾವಣಿ ತಾಲೂಕು ಗ್ರಾಮ ಪಂಚಾಯಿತಿಗೆ ಒಳಪಡುವ ಚಿಕ್ಕತಿಮ್ಮನಹಳ್ಳಿ ಸರ್ವೆ ನಂಬರ್ ಹದಿನೇಳು ಕೆರೆಯ ಜಾಗವನ್ನ ಅಕ್ಕಪಕ್ಕದ ಜಮೀನಿನವರು ಒತ್ತುವರಿಯನ್ನ ಮಾಡಿಕೊಂಡಿರುವ ಬಗ್ಗೆ ಮಧುಗಿರಿ ತಾಲೂಕು ದಂಡಾಧಿಕಾರಿಗಳಿಗೆ ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಗ್ರಾಮಸ್ಥರೆಲ್ಲರೂ ಕೂಡ ಒಗ್ಗೂಡಿಸಿ ಅರ್ಜಿನ ಬರೆದುಕೊಟ್ಟಿದ್ದರು ಕೂಡ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ ಆದ್ದರಿಂದ ಊರಿನ ಗ್ರಾಮ ರೂ ಕೂಡ ಬೇಸತ್ತು ಮಾಧ್ಯಮದ ಮೂಲಕ ನಮ್ಮ ಊರಿನ ಕೆರೆಯ ಜಾಗದ ಸಮಸ್ಥೆಯನ್ನ ಬಗೆಹರಿಸಿಕೊಡಿ ಎಂದು ಮನವಿಯನ್ನ ಮಾಡಿಕೊಂಡರು ಈ ಸಮಸ್ಯೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಚಿಕ್ಕತಿಮ್ಮನಹಳ್ಳಿ ಗ್ರಾಮಸ್ಥರಿಗೆ ನ್ಯಾಯ ಕೊಡುತ್ತಾರೋ ಇಲ್ಲವೇ ಕಾದುಕರಣ ಈಗ ತಹಶೀಲ್ದಾರ್ ಮೇಡಮ್ ಅವ್ರಿಗೆ ನೀವು ಅರ್ಜಿ ಕೊಟ್ಟಿದ್ದೀರಾ ಎಷ್ಟ್ ತಿಂಗಳಾಗ್ಲೇ ಕೊಟ್ಟು ನಾಲ್ಕು ಎಷ್ಟು ಸರ್ವೆ ನಂಬರ್ ಸರ್ವೆ ಇಲ್ಲೇವರೆಗೂ ಬಂದ್ ಮಾಡಿಲ್ಲ ಸರ್ವೆಗೆ ನೀವು ಅವರು

ಇದು ಕಾವಂದಲ ಪಂಚಾಯತಿ ಸುಮಾರು ಒಂದು ಇಪ್ಪತ್ತಡ್ಲಿಗ ಅನುಕೂಲ ಆಗುತ್ತೆ ಫಾರಸ್ಟ್ನರ್ಗು ಹೇಳಿದಿವಿ ಯಾವ್ದವ್ರಿಗೆ ಒಂದುವಾರ ಕೋಟಿ ವೆಚ್ಚದಾಗಲಿ ಮಾಡಿಲ್ಲ ಇದನ್ನ ಆದಷ್ಟು ಕೆ ಎನ್ ಆರ್ ರೈತರಿಗೆ ಅನುಕೂಲ ಇದು ಕಾವಂದಲ ಪಂಚಾಯತಿಗೆ ಸುಮಾರು ಒಂದ್ ಇಪ್ಪತ್ತಳ್ಳಿಗೆ ಅನುಕೂಲ ಆಗುತ್ತೆ ರೈತರಿಗೆ ಅವರೇ ಒಂದೂವರೆ ಕೋಟಿ ಚೆಕ್ ತ ಮಾಡಿಕೊಟ್ಟವ್ರೆ ಇದನ್ನ ಆದಷ್ಟು ಸೀರಿಯಸ್ ಸೀರಿಯಾಸ ತಾಂಡು ಉಳ್ಳೆ ವ್ಯವಸ್ಥೆ ಮಾಡಿಕೊಟ್ರೆ ರೈತರಿಗೆ ಅನುಕೂಲ ಆಗುತ್ತೆ